ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ 1 ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ನಾನು ಇವತ್ತು ತೋರಿಸುವಂಥ ಆಭರಣಗಳ ಸ್ಟಾರ್ಟಿಂಗ್ ಬೆಲೆ 160 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋರ್ಗಂತೂ ತುಂಬ ಹೃದಯದ ಧನ್ಯವಾದಗಳು. ಇವು 1 ಗ್ರಾಮ್ ಗೋಲ್ಡ್ ಕಿವಿಓಲೆಗಳು ನೋಡಿ. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ, ಪ್ರತಿದಿನ ಹಾಕ್ಕೊಳ್ಳೋಕ್ಕೆ ಸಿಂಪಲ್ ಆಗಿರುವಂಥ ಕಿವಿಓಲೆಗಳನ್ನು ತೋರಿಸಿ ಅಂತ. ಇವು ತುಂಬ ಮುದ್ದಾಗಿದ್ದಾವೆ ನೋಡ್ಬೋದು. ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದ್ದಾವೆ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪವನ್ನು ಕೊಟ್ಟಿರ್ತಾರೆ ಹಾಗೆ ತಿರ್ಪವನ್ನು ಕೂಡ ಕೊಟ್ಟಿರ್ತಾರೆ. ಇದರಲ್ಲಿ 3 ಕಲರ್ ಇದೆ ನೋಡಿ. ಒಂದು ಹವಳ ಇದೆ, ಇನ್ನೊಂದು ಮಲ್ಟಿ ಕಲರಲ್ಲಿದೆ, ಹಾಗೆ ಪರ್ಲಲ್ಲಿ ಕೂಡ ಬಂದಿದೆ. ತುಂಬ ಚೆನ್ನಾಗಿದ್ದಾವೆ ನೋಡ್ಬೋದು. ಡೈಲಿ ಯೂಸಿಗೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ 1 ಇಯರ್ ವ್ಯಾರಂಟಿ ಕೂಡ ಕೊಡ್ತೀವಿ. ನೀವೇನಾದರೂ ಒಂದು ಜೊತೆ ತೊಗೊಂಡ್ರೆ 160 ರೂಪಾಯಿ ಆಗುತ್ತೆ. 3 ಜೊತೆ ತೊಗೊಂಡ್ರೆ 360 ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಡಿಸೈನು ಇದು ಪಂಚಲೋಹದ ಸಿಂಗಲ್ ಎಳೆ ಮಾಂಗಲ್ಯ ಚೈನು. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ, ಪಂಚಲೋಹದಲ್ಲಿ ಸಿಂಗಲ್ ಎಳೆ ಮಾಂಗಲ್ಯ ಚೈನು ತೋರಿಸಿ ಅಂತ ಹೇಳ್ಬಿಟ್ಟು. ಇದು ಡಿಸೈನ್ ಕೂಡ ತುಂಬ ಮುದ್ದಾಗಿದೆ ನೋಡ್ಬೋದು. ಫಿನಿಶಿಂಗ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದಕ್ಕೆ 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಹಾಗೆ ಇದ್ರ ಬೆಲೆ ಕೇಳಿದ್ರಂತೂ ಶಾಕ್ ಆಗಿಬಿಡ್ತೀರಾ. ಬರೀ 450 ರೂಪಾಯಿಗೆ ಕೊಡ್ತಾ ಇದ್ದೀವಿ ನೋಡಿ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಹಾಗೆ ಇದರ ಲೆಂತ್ 30 ಇಂಚ್ವರೆಗೂ ಬರುತ್ತೆ. ನಿಮ್ಗೇನಾದರೂ ತಾಳಿ ಬೇಕಂದ್ರೂ ಕೂಡ ತಾಳಿ ಹಾಕ್ಕೊಡ್ತೀವಿ, ಆದರೆ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ ನೋಡಿ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನಿಮಗೆ ಇಷ್ಟವಾದ ಆಭರಣಗಳನ್ನು ಆರ್ಡರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟ್ ಡಿಸೈನ್ ಇದು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ನೆಕ್ಲೆಸ್ ನೋಡಿ. ತುಂಬ ಸ್ಟೋನನ್ನು ಬಳಸ್ಬಿಟ್ಟು ಈ ನೆಕ್ಲೆಸನ್ನು ಮಾಡಿದ್ದಾರೆ. ಸ್ಟೋನ್ ಜೊತೆಗೆ ಪರ್ಲ್ ಕೂಡ ಕೊಟ್ಟಿದ್ದಾರೆ, ಕ್ರೀಮ್ ಕಲರು. ಏನು ಮುದ್ದಾಗಿ ಕಾಣಿಸ್ತಾ ಇದೆ ನೋಡ್ಬೋದು. ಅಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ವೈಟ್ ಕಲರ್ ಸ್ಟೋನು, ಹಾಗೆ ಮೆರೂನ್ ಕಲರ್ ಸ್ಟೋನ್ ಕೂಡ ಬಳಸಿದ್ದಾರೆ. ನಿಧಾನವಾಗಿ ನೋಡ್ತಾ ಹೋಗಿ ನಿಮಗೆ ಗೊತ್ತಾಗುತ್ತೆ ಫಿನಿಶಿಂಗು ಹಾಗೆ ಕ್ವಾಲಿಟಿ ಹೆಂಗಿದೆ ಅಂಥೇಳಿ. ಆ ಪದಕಕ್ಕೆ ತಕ್ಕದಂಗೆ ಇಲ್ಲಿ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ತಿರುಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇನ್ನು ನೆಕ್ಲೆಸ್ಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತಾರೆ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದಕ್ಕೆ 2 ಇಯರ್ಸ್ ವ್ಯಾರಂಟಿ ಕೂಡ ಕೊಡ್ತೀವಿ. ಹಾಗೆ ಈ ನೆಕ್ಲೆಸ್ ಬೆಲೆ 1000 ರೂಪಾಯಿ ಆಗುತ್ತೆ. ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನ್ ಇದು 1 ಗ್ರಾಮ್ ಗೋಲ್ಡ್ 2 ಎಳೆ ಶಾರ್ಟ್ ಮಂಗಳಸೂತ್ರ ನೋಡಿ. ಈ ಸರಿ ಕರಿಮಣಿಯಲ್ಲಿ ಬಂದಿದೆ, ತುಂಬ ಯೂನಿಕ್ ಆಗಿದೆ. ತಾಳಿ ಸಿಂಗಲ್ ಆಗಿ ಕೊಟ್ಟಿದ್ದಾರೆ, ಆ ಕಡೆ ಈ ಕಡೆ ಗೊಂಡು ಕೊಟ್ಟು ಮತ್ತು ಸಿಲಿಂಡರ್ ಆಕಾರದಲ್ಲಿ ಹವಳ ಕೂಡ ಬಳಸಿದ್ದಾರೆ. ಇನ್ನು ಮೇಲೆ ನೋಡೋದಾತಂದರೆ 2 ಲೈನಲ್ಲಿ ಎರಡು ಕಡೆ 12 12 ಕರ್ಮಣಿ ಕೊಟ್ಟು ನಂತರ 3 ಗೋಲ್ಡ್ ಗುಂಡುಗಳನ್ನು ಕೂಡ ಬಳಸಿದ್ದಾರೆ. ಹಾಗೆ ಮತ್ತೆ ಕರ್ಮಣಿ ಹಾಕ್ತಾ ಹೋಗಿದ್ದಾರೆ ನೋಡಿ. ತುಂಬ ಯೂನಿಕ್ ಆಗಿದೆ, ಕಡಿಮೆ ಸ್ಟಾಕಲ್ಲಿ ಬಂದಿದೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ.
ಹಾಗೆ ಇದಕ್ಕೆ 1 ಇಯರ್ ವ್ಯಾರಂಟಿ ಕೂಡ ಕೊಡ್ತೀವಿ. ಇದ್ರ ಬೆಲೆ 350 ಆಗುತ್ತೆ. ಬರೀ 350 ರೂಪಾಯಿಗೆ ಕೊಡ್ತಾ ಇದ್ದೀವಿ. ನೀವು ಡೈಲಿ ಯೂಸ್ ಮಾಡಿದರೂ ಕೂಡ 1 ಇಯರ್ ವ್ಯಾರಂಟಿ ಇರುತ್ತೆ. ನೀವು ಯಾವಾಗಲಾದರೂ ಒಂದು ಸರಿ ಹಾಕೋದಾಯ್ತಂದರೆ ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಲಿಲ್ಲ ಅಂತಂದರೆ ನಿಮ್ಗೆ ಎಷ್ಟು ದಿನ ಆದರೂ ಕೂಡ ಬಾಳಿಕೆ ಬರುತ್ತೆ. ನೆಕ್ಸ್ಟು ಡಿಸೈನ್ ಬಂದು ಇವು 1 ಗ್ರಾಮ್ ಗೋಲ್ಡ್ ಬೆಳ್ಳಿ ಮೋಡ ಕಿವಿಯೋಲೆಗಳು ನೋಡಿ. ಸ್ಟಾಕ್ ಔಟ್ ಆಗಿತ್ತು ಮತ್ತು ರೀಸ್ಟಾಕ್ ಆಗಿದೆ. ಇದರಲ್ಲಿ ನಾನು 4 ಸೈಜಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲೇ ಸೈಜ್ ಇದೆ ನೋಡಿ ಚಿಕ್ಕದಾಗಿ, ಅದಕ್ಕೆ 900 ರೂಪಾಯಿ ಆಗುತ್ತೆ. ಎರಡನೇದಾಗಿ ತೋರಿಸ್ತೀನಿ ನೋಡಿ, ಅದಕ್ಕೆ 1000 ರೂಪಾಯಿ ಆಗುತ್ತೆ. ಮೂರನೇ ಬೆಳ್ಳಿ ಮೋಡ ಕಿವಿಯೋಲೆಗೆ 1200 ರೂಪಾಯಿ ಆಗುತ್ತೆ. ನಾಲ್ಕನೇ ಬೆಳ್ಳಿ ಮೋಡ ಕಿವಿಯೋಲೆಗೆ ಅದಕ್ಕೆ ಜಂಬು ಸೈಜ್ ಅಂತಾರೆ, ಅದಕ್ಕೆ 1600 ರೂಪಾಯಿ ಆಗುತ್ತೆ ನೋಡಿ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರುಪವನ್ನು ಕೊಡ್ತಾರೆ ಹಾಗೆ ತಿರುಪ ಕೂಡ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ ನೋಡ್ಬೋದು. ಕ್ರೀಮ್ ಕಲರ್ ಪರ್ಲ್ ಕೊಟ್ಟಿದ್ದಾರೆ, ಹಾಗೆ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಇವೆಲ್ಲವೂ ಕೂಡ ಫಸ್ಟ್ ಕ್ವಾಲಿಟಿಯಲ್ಲಿರುವಂಥ ಬೆಳ್ಳಿ ಮೋಡ ಕಿವಿಯೋಲೆಗಳು. ಇದರಲ್ಲಿ ಕಡಿಮೆ ರೇಟ್ ಕೂಡ ಇರುತ್ತೆ. ಇವು ಫಸ್ಟ್ ಕ್ವಾಲಿಟಿ ಆಗಿರೋದ್ರಿಂದ ಸ್ವಲ್ಪ ರೇಟು ಕೂಡ ಜಾಸ್ತಿ ಇರುತ್ತೆ. ಇದಕ್ಕೆ 2 ಇಯರ್ಸ್ ವ್ಯಾರಂಟಿ ಕೂಡ ಕೊಡ್ತೀವಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಅದಕ್ಕೆ ಮಾರ್ಕ್ ಮಾಡಿ. 4 ಸೈಜಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಡಿಸೈನು ಇದು 1 ಗ್ರಾಮ್ ಗೋಲ್ಡ್ ಶಾರ್ಟ್ ನೆಕ್ಲೆಸ್ ನೋಡಿ, ಹೊಸ ಡಿಸೈನಲ್ಲಿ ಬಂದಿದೆ. ಎಷ್ಟು ಮುದ್ದಾಗಿದೆ ಅಂತ ನೋಡ್ಬೋದು. ನಾನು ಹತ್ತಿರದಿಂದ ನಿಮಗೆ ತೋರಿಸ್ತೀನಿ, ನೀವು ಕೂಡ ನಿಧಾನವಾಗಿ ನೋಡಿ ಫಿನಿಶಿಂಗ್ ಹೆಂಗಿದೆ ಅಂತ ಗೊತ್ತಾಗುತ್ತೆ. ಮಧ್ಯದಲ್ಲಿ ಲಕ್ಷ್ಮೀದೇವಿ ಡಿಸೈನ್ ಕೊಟ್ಟು ಹಾಗೆ ಕೆಳಗಡೆ ಗ್ರೀನು ಮತ್ತು ಮೆರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ಒಂದು 3 ಪಿಕಾಕನ್ನು ಕೊಟ್ಟಿದ್ದಾರೆ. ಅದ್ರ ಕೆಳಗಡೆ ನೋಡಿ ಕಾಣದೇ ಇರೋ ಹಾಗೆ ಮೆರೂನ್ ಕಲರ್ ಸ್ಟೋನ್ ಕೊಟ್ಟು ಸೈಡಲ್ಲಿ ಪಟ್ಟಿ ಚೈನ್ ಕೊಟ್ಟಿದ್ದಾರೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತಾರೆ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಈ ನೆಕ್ಲೆಸ್ ಬೆಲೆ 850 ಆಗುತ್ತೆ ನೋಡಿ. ಬರೀ 850ಗೆ ಕೊಡ್ತಾ ಇದ್ದೀವಿ. ಹಾಗೆ 1 ಇಯರ್ ವ್ಯಾರಂಟಿ ಕೂಡ ಇರುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ ರೀ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಇದು ಕ್ರಿಸ್ಟಲ್ ಬೀಡ್ಸ್ ಹಾರ ಮತ್ತು ಅದ್ರ ಮ್ಯಾಚಿಂಗು ಬಳೆಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ. ಕ್ರಿಸ್ಟಲ್ ಬೀಡ್ಸಲ್ಲಿ ಪದಕ ಕೊಟ್ಟಿದ್ದಾರೆ ನೋಡಿ. ಅದು 3 ಗ್ರಾಮ್ ಗೋಲ್ಡ್ ಪದಕ. 3 ಗ್ರಾಮ್ ಗೋಲ್ಡ್ ಅಂದರೆ ಬಂಗಾರ ಅಲ್ಲ ರೀ, 3 ಲೇಯರಲ್ಲಿ ಪಾಲಿಶ್ ಕೊಟ್ಟಿರ್ತಾರೆ. ಹಾಗಾಗಿ ಇದಕ್ಕೆ 3 ಗ್ರಾಮ್ ಗೋಲ್ಡ್ ಅಂತ ಕರಿತೀವಿ. ಅದಕ್ಕೆ ಕೆಳಗಡೆ ನೋಡ್ಬೋದು ಗ್ರೀನು ಮತ್ತು ಮೆರೂನ್ ಕಲರು ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಹಾಗೆ ಮೇಲೆ ನೋಡೋದಾತಂದರೆ 27 ಕ್ರಿಸ್ಟಲ್ ಬೀಡ್ಸ್ ಹಾರ ಕೊಟ್ಟಿದ್ದಾರೆ. ಅದಕ್ಕೆ ಮಧ್ಯದಲ್ಲಿ ಗೋಲ್ಡ್ ಗುಂಡುಗಳನ್ನು ಕೊಟ್ಟು ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿದೆ. ಇನ್ನು ಬಳೆಗಳಲ್ಲಿ ಹೇಳಬೇಕಂದ್ರೆ ಬಳೆಗಳ ಸೈಜು 2.4 ಇದೆ, 2.6 ಇದೆ, 2.8 ಕೂಡ ಸಿಗುತ್ತೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಈ ನೆಕ್ಲೆಸ್ಸು ಮತ್ತು ಬಳೆಗೆ ವ್ಯಾರಂಟಿ 5 ಇಯರ್ಸ್ ವ್ಯಾರಂಟಿ ಇರುತ್ತೆ. ಇದು ಫುಲ್ ಸೆಟ್ ಬೆಲೆ 1500 ರೂಪಾಯಿ ಆಗುತ್ತೆ ನೋಡಿ. ಬರೀ 1500 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಡಿಸೈನು ಇದು 1 ಗ್ರಾಮ್ ಗೋಲ್ಡ್ ಲಾಂಗ್ ಹಾರ ನೋಡಿ, ಏನು ಮುದ್ದಾಗಿದೆ ಅಂತ ನೋಡ್ಬೋದು. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ ಬ್ರ್ಯಾಂಡ್ ಆಗಿರುತ್ತೆ. ರಾಣಿ ಗೋಲ್ಡ್ ಬ್ರ್ಯಾಂಡು ವಾಟರ್ ಪ್ರೂಫ್ ಇರುತ್ತೆ.
ನಾರ್ಮಲ್ ನೀರಿಗೆ ಹಾಕಿದರೆ ಏನೂ ಆಗೋದಿಲ್ಲ. ಸೋಪ್ ಪೌಡ್ರ್ ಮತ್ತು ಪರ್ಫ್ಯೂಮ್ಗೆ ಹಾಕಕ್ಕೆ ಹೋಗಬೇಡಿ. ಪದಕ ನೋಡೋದಾತಂದರೆ ಪದಕದಲ್ಲಿ ಗ್ರೀನ್ ಕಲರ್ ಪರ್ಲು ಮತ್ತು ಹವಳ ಕೂಡ ಬಳಸಿದ್ದಾರೆ. ತುಂಬ ಚೆನ್ನಾಗಿದೆ. ಸಿಂಪಲ್ಲಾಗಿ ಏನಾದರೂ ಇಷ್ಟಪಡೋರಿದ್ದರೆ ಇದನ್ನು ತಗೋಬೋದು. ಹಾಗೆ ಮೇಲೆ ಗಜ್ರಿ ಡಿಸೈನ್ ಚೈನ್ ಕೊಟ್ಟು ಅದರಲ್ಲಿ ವೈಟ್ ಪರ್ಲು ಮತ್ತು ಹವಳ ಕೂಡ ಕೊಟ್ಟು ಅದಕ್ಕೆ ಕ್ಯಾಪ್ ಕೂಡ ಬಳಸಿದ್ದಾರೆ ನೋಡಿ. ಇದರುದ್ದ 30 ಇಂಚ್ವರೆಗೂ ಬರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತಾರೆ. ಇದಕ್ಕೆ 2 ಇಯರ್ಸ್ ವ್ಯಾರಂಟಿ ಕೂಡ ಇರುತ್ತೆ. ಇದ್ರ ಬೆಲೆ 1350 ಆಗುತ್ತೆ. ಬರೀ 1350 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದಿದ್ದು 2 ಗ್ರಾಮ್ ಗೋಲ್ಡ್ ಸ್ಟೋನ್ ನೆಕ್ಲೆಸ್ಸು. ನಾ ಹಿಂದೆ ವಿಡಿಯೋದಲ್ಲಿ ಪಿಂಕ್ ಕಲರು ಮತ್ತು ವೈಟ್ ಸ್ಟೋನು ಬಳಸಿ ಮಾಡಿರುವಂಥ ನೆಕ್ಲೆಸನ್ನು ತೋರಿಸಿದ್ದೆ. ಇವತ್ತು ಫುಲ್ ವೈಟ್ ಸ್ಟೋನು ಬಳಸಿದ್ದಾರೆ ನೋಡಿ, ತುಂಬ ಯೂನಿಕ್ ಆಗಿದೆ. ಇದಕ್ಕೆ 2 ಇಯರ್ಸ್ ವ್ಯಾರಂಟಿ ಕೂಡ ಕೊಡ್ತೀವಿ. ಹಾಗೆ ಇದ್ರ ಬೆಲೆ 450 ಆಗುತ್ತೆ. ಬರೀ 450 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಪಾರ್ಟಿ ವೇರಿಗಂತೂ ತುಂಬ ಯೂನಿಕ್ ಆಗಿರುತ್ತೆ ಡಿಸೈನ್ ಮಾತ್ರ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇನ್ನು ನೆಕ್ಲೆಸ್ಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತಾರೆ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ನೆಕ್ಸ್ಟ್ ಡಿಸೈನ್ ಬಂದು ಇದು ಪಂಚಲೋಹದ ಶಾರ್ಟ್ ನೆಕ್ ಚೈನ್ ನೋಡಿ, ತುಂಬ ಚೆನ್ನಾಗಿದೆ ಡಿಸೈನು. ಇತ್ತೀಚೆಗೆ ಅಂತೂ ತುಂಬ ಜನ ಕೇಳ್ತಾ ಇರ್ತೀರ ಶಾರ್ಟ್ ನೆಕ್ ಚೈನ್ ತೋರಿಸಿ ಅಂತ ಹೇಳ್ಬಿಟ್ಟು. ಇವತ್ತು ನಾನು ದಶ ಅವತಾರ ಡಿಸೈನಲ್ಲಿ ಶಾರ್ಟ್ ನೆಕ್ ಚೈನ್ ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಈ ಚೈನ್ಗೆ ನಾವು 2 ಇಯರ್ಸ್ ವ್ಯಾರಂಟಿ ಕೂಡ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ ಹಾಕಲಿಲ್ಲ ಅಂತಂದರೆ ಎಷ್ಟು ದಿನ ಆದರೂ ಕೂಡ ಬಾಳಿಕೆ ಬರುತ್ತೆ. 2 ವರ್ಷದಲ್ಲಿ ಕಲರ್ ಹೋದರೆ ಎಕ್ಸ್ಚೇಂಜ್ ಇರುತ್ತೆ, ಆದರೆ ಡ್ಯಾಮೇಜ್ ಆದರೆ ಮಾತ್ರ ಎಕ್ಸ್ಚೇಂಜ್ ಕೊಡೋದಿಲ್ಲ ರೀ. ಇದ್ರ ಬೆಲೆ 400 ರುಪೀಸ್ ಆಗುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ, ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟ್ ಡಿಸೈನ್ ಇದು ಪಂಚಲೋಹದ ಕರಿಮಣಿ ಸರ ನೋಡಿ, ತುಂಬ ಚೆನ್ನಾಗಿದೆ. ನಾ ಹಿಂದೆ ವಿಡಿಯೋದಲ್ಲೆಲ್ಲ 1 ಗ್ರಾಮ್ ಗೋಲ್ಡಲ್ಲಿ ಕರಿಮಣಿ ಸರ ತೋರಿಸ್ತಾ ಇದ್ದೆ. ತುಂಬ ಜನ ನಮಗೆ ಅಲರ್ಜಿ ಆಗುತ್ತೆ, ಪಂಚಲೋಹದಲ್ಲಿ ಇದ್ದರೆ ತೋರಿಸಿ ಅಂತ ಹೇಳ್ತಾ ಇದ್ರಿ. ಇವಾಗ ಈ ಕರಿಮಣಿ ಸರ ಪಂಚಲೋಹದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಗೋಲ್ಡ್ ಗುಂಡುಗಳನ್ನು ಏನು ಬಳಸಿದ್ದಾರೆ ನೋಡಿ, ಅದರಲ್ಲಿ 3 ಗೋಲ್ಡ್ ಗುಂಡಿಂದ ಹಿಡಿದು 9 ಗೋಲ್ಡ್ ಗುಂಡುವರೆಗೂ ನಿಮಗೆ ಸಿಗುತ್ತೆ. ಯಾವುದು ಬೇಕೋ ನೋಡಿಬಿಟ್ಟು ನೀವು ತೊಗೋಬೋದು. ಇದ್ರ ಉದ್ದ ಬಂದುಬಿಟ್ಟು 30 ಇಂಚ್ವರೆಗೂ ಬರುತ್ತೆ. 2 ಇಯರ್ಸ್ ವ್ಯಾರಂಟಿ ಇರುತ್ತೆ. ನೀವು ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ ಹಾಕಲಿಲ್ಲ ಅಂತಂದರೆ ಲೈಫ್ ಲಾಂಗ್ವರೆಗೂ ನೀವು ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಇದ್ರ ಬೆಲೆ 400 ರುಪೀಸ್ ಆಗುತ್ತೆ. ನಿಮಗೆ ತಾಳಿ ಹಾಕ್ಕೊಡಂದರೆ ಹಾಕ್ಕೊಡ್ತೀವಿ, ಆದರೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದು ಸ್ಟೋನ್ ನೆಕ್ಲೆಸ್ ನೋಡಿ. ಪಾರ್ಟಿ ವೇರ್ಗಂತೂ ತುಂಬ ಮುದ್ದಾಗಿರುತ್ತೆ ಇದು ನೆಕ್ಲೆಸ್ಸು. ಇಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಫಸ್ಟ್ ಕ್ವಾಲಿಟಿಯಲ್ಲಿರುವಂಥ ಸ್ಟೋನ್ಗಳನ್ನೇ ಬಳಸಿರ್ತಾರೆ. ಇದರಲ್ಲಿ ಸ್ಟೋನ್ ಕಲರ್ ನೋಡ್ಬೋದು, ಗ್ರೀನ್ ಇದೆ, ಪಿಂಕ್ ಇದೆ ಮತ್ತು ವೈಟ್ ಸ್ಟೋನ್ ಕೂಡ ಬಳಸಿದ್ದಾರೆ. ಮಧ್ಯದಲ್ಲಿ ಪದಕದ ಥರ ಡಿಸೈನ್ ಮಾಡಿದ್ದಾರೆ ನೋಡಿ, ಅದು ಅಂತೂ ಯೂನಿಕ್ ಆಗಿ ಕೂಡ ಕಾಣಿಸ್ತಾ ಇದೆ. ಲೈಟ್ ಬೆಳಕಿಗೆ ಹಿಂಗೆ ಹೊಳಿತಾ ಇದೆ ಅಂತಂದರೆ ನೀವೇನಾದರೂ ಆಚೆ ಸೂರ್ಯನ ಬೆಳಕಿಗೆ ಹಾಕ್ಕೊಂಡು ಹೋದ್ರಂದ್ರೂ ಇನ್ನೂ ಮುದ್ದಾಗಿರುತ್ತೆ.
ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಹಾಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಈ ನೆಕ್ಲೆಸ್ಗೆ 2 ಇಯರ್ಸ್ ವ್ಯಾರಂಟಿ ಇರುತ್ತೆ. ಹಾಗೆ ಇದರ ಬೆಲೆ 1200 ರೂಪಾಯಿ ಆಗುತ್ತೆ ನೋಡಿ. ಬರೀ 1200 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಫ್ರೀ ಶಿಪ್ಪಿಂಗ್ ಇರುತ್ತೆ ರೀ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.